Hi all, welcome back to another vlog. ಹೇಗಿದ್ದೀರಾ ಎಲ್ಲರೂ? ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತು ಸಂಡೇ ಆಯಿತಾ, ಹಾಗೆ ನಾಳೆ ಮದುವೆ ಇದೆ ಭಾವಂದು. ಆ್ಯಂಡ್ ಎಲ್ಲ ರೆಡಿ ಆಗಿದೆ. ಇವತ್ತು ನೈಟು ಅರಶಿನ ಶಾಸ್ತ್ರ ಇದೆ. ಸೊ ಹಾಗೆ ಆ್ಯಂಡ್ ಮನೇಲಿ ಯಾರು ಕೂಡ ಇಲ್ಲ. ಇವಾಗಷ್ಟೇ ಟೆಂಪಲ್ಗೆ ಹಾಗೆ ಸ್ವಲ್ಪ ಪರ್ಚೇಸಿಂಗ್ ಅಂತ ಹೇಳಿ ಅತ್ತಿಗೆ ಅಕ್ಕನವರೆಲ್ಲ ಹೋಗಿದ್ದಾರೆ. ಬಟ್ ನಾನು ಹೋಗಿಲ್ಲ, ಚಿಕ್ಕ ಅವರಿಬ್ಬರನ್ನು ಕರ್ಕೊಂಡು ಹೋಗ್ಬೇಕಲ್ವ. ಸೊ ಹಾಗೆ ಇಲ್ಲಿ ಹತ್ತಿರ ದೇವಸ್ಥಾನಕ್ಕೆ ಹಣ್ಕೈ ಮಾಡ್ಕೊಂಡು ಬರೋಣ ಅಂತ ಹೇಳಿ ಹೋಗಿದ್ದಾರೆ. ಹಾಗೆ ಅತ್ತಿಗೆಗೇನೋ ಸ್ವಲ್ಪ ಪರ್ಚೇಸಿಂಗ್ ಎಲ್ಲ ಇದೆ ಅಂತೆ, ಹಾಗೆ ಹೋಗಿದ್ದಾರೆ ಗೈಸ್. ಆ್ಯಂಡ್ ಸ್ವಲ್ಪ ಹೊತ್ತಲ್ಲಿ ಬರ್ತಾರೆ, ಮತ್ತೆ ಮೆಹಂದಿ ಇಡ್ಲಿಕ್ಕಿದೆ ಆಯಿತಾ. ಸೊ ಇವತ್ತು ನೈಟ್ ಅರಶಿನ ಶಾಸ್ತ್ರ ಎಲ್ಲ ಇದೆ. ಹಾಗೆ ನಾಳೆ ಬೆಳಿಗ್ಗೆ, ನಾಳೆ ಮದುವೆ ಇರುವಂಥದ್ದು. ಆ್ಯಂಡ್ 23ಗೆ ರಿಸೆಪ್ಷನ್ ಕೂಡ ಇದೆ ಆಯಿತಾ. ಸೊ ಇವತ್ತಿನ ವ್ಲಾಗ್ ಹೇಗಾಗುತ್ತೆ ಅಂತ ಹೇಳ್ಬಿಟ್ಟು ನೋಡಬೇಕಷ್ಟೇ. ಹಾಗೆ ನೀವೇನಾದರೂ ನನ್ನ ಚಾನಲ್ಗೆ ಫಸ್ಟ್ ಟೈಮ್ ಬರ್ತಾಯಿದ್ರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಆಯಿತಾ. ನಮ್ಮ ಒಂದು ಏನು ಶಾಸ್ತ್ರದಲ್ಲಿ ಮೆಹಂದಿ ಫಂಕ್ಷನ್ ಅಂತ ಇಲ್ಲ ಆಯಿತಾ, ಅರಶಿನ ಶಾಸ್ತ್ರನೇ ಮೇಯ್ನು. ಸೊ ನಾಳೆ ಟೈಮ್ ಸ್ವಲ್ಪ ಅಂದರೆ ಲೇಟ್ ಆಗುತ್ತೆ ಅಂತ ಹೇಳ್ಬಿಟ್ಟು ಇವತ್ತು ನೈಟೇನೆ ಅರಶಿನ ಶಾಸ್ತ್ರ ಮಾಡುವ ಅಂತ ಹೇಳಿ ಪ್ಲ್ಯಾನ್ ಮಾಡಿದ್ದಾರೆ. ಶಾಮಿಯಾನೆಲ್ಲ ಹಾಕಿ ಲೈಟಿಂಗ್ಸ್ ಎಲ್ಲ ಹಾಕಿದ್ದಾರೆ. ಇದು ನೈಟ್ ಆದರೆ ತುಂಬ ಚೆನ್ನಾಗಿ ಕಾಣುತ್ತೆ. ಒಳಗೆ ನೋಡಿ ಗೈಸ್, ಇದು ನೈಟ್ ಆದರೆ ತುಂಬ ಚೆನ್ನಾಗಿ ಕಾಣುತ್ತೆ. ಈ ಮನೆಯಲ್ಲಿ ಯಾರಿಲ್ಲ. ಮೋಕ್ಷಿ ಮೆಲ್ಲಕ್ಕೆ ಹೋಗು, ನೀವಿಲ್ಲೇ ಕೂಚೆ ಆಯ್ತಾ ಬಾಬಾ. ಗೈಸ್, ಇಲ್ಲಿ ತೋರಣ ಮುಹೂರ್ತ ಎಲ್ಲ ಇದೆಯಲ್ಲ, ಅದಕ್ಕೆ ಇಲ್ಲಿ ಕಂಬ ಎಲ್ಲ ಹಾಕಿ ರೆಡಿ ಮಾಡಿ ಇಟ್ಟಿದ್ದಾರೆ. ನಮ್ಮ ಮನೆಯಲ್ಲಿ ಫಂಕ್ಷನ್ ಆದರೆ ಇಲ್ಲಿ ಈ ಮನೆಯಲ್ಲಿ ಕೂಡ ಶಾಮಿಯಾನ ಹಾಕ್ತಾರೆ. ಇದು ನಮ್ಮ ಅಜ್ಜಿ ಮನೆ ಆಯಿತಾ. ಇಲ್ಲಿ ನೋಡಿ, ಶಾಮಿಯಾನ ಹಾಕಿತ್ತು. ಮುಟ್ಟಡ ಕರೆಂಟ್ ತುಂಬ ಚೆನ್ನಾಗಿ ಕಾಣುತ್ತೆ ಆಯಿತಾ. ಹಾಗೆ ನನ್ನ ಹಸ್ಬೆಂಡ್ ತುಂಬಾ ಮಿಸ್ ಮಾಡ್ಕೊಳ್ತಾ ಇದ್ದಾರೆ. ಯಾಕಂದರೆ ಅವರು ಹೇಳ್ತಾ ಇದ್ರು, ಈ ಮನೆದ್ದು ಒಕ್ಲಾಗಬೇಕಾದ್ರೂ ಗೃಹ ಪ್ರವೇಶ ಆಗಬೇಕಾದ್ರೂ ಅಷ್ಟೇ ಅವ್ರು ದುಬೈಯಲ್ಲಿದ್ದರು. ಆ್ಯಂಡ್ ಇವಾಗ ಮದುವೆ ಆಗ್ತಾಯಿದೆ, ಮದುವೆಗೂ ಕೂಡ ನಾನಿಲ್ಲ ಅಂತಂದರೆ ಮನೆಯದ್ದು ಯಾವುದೇ ಫಂಕ್ಷನ್ ಆದರೂ ಕೂಡ ನಾನೆಲ್ಲ ಮಿಸ್ ಮಾಡ್ಕೊಳ್ತಾ ಇದ್ದೀನಿ ಅಂತ ಹೇಳ್ತಾ ಇದ್ರು ಆಯಿತಾ. ಬಟ್ ತುಂಬ ಫೀಲ್ ಮಾಡ್ಕೊಳ್ತಾ ಇದ್ರು. ಬಟ್ ನಾನು ಅದನ್ನೆಲ್ಲ ಯೋಚನೆ ಮಾಡ್ತಾಯಿದ್ರೆ ನನಗೂ ತುಂಬಾ ಫೀಲ್ ಆಗುತ್ತೆ. ಸೊ ಹಾಗಾಗಿ ಜಾಸ್ತಿ ತಲೆಗೆ ಹಾಕೊಳ್ಳೋದಕ್ಕೆ ಹೋಗೋದಿಲ್ಲ ಆಯಿತಾ. ಯಾಕಂತ ಹೇಳಿದ್ರೆ ತುಂಬಾ ಟೆನ್ಷನ್ ಆಗಿಬಿಡುತ್ತೆ. ಏನೋ ದೂರ ಇದ್ದಾರೆ ಅಂತ ಅನಿಸೋದಿಲ್ಲ, because ಎಷ್ಟೊತ್ತಿಗೆ ನೋಡಿದ್ರು ವೀಡಿಯೋ ಕಾಲ್ ಮಾಡ್ತಾನೇ ಇರ್ತಾರೆ ಆ್ಯಂಡ್ ನಮ್ಮ ಜೊತೆನೇ ಇದ್ದಾರೆ ಅಂತ ಅನಿಸುತ್ತೆ. ಸೊ ಹಾಗಾಗಿ ಬಟ್ ತುಂಬಾ ಮಿಸ್ ಮಾಡ್ಕೊಳ್ತಾ ಇದ್ದಾರೆ, because family function ಅಲ್ವಾ. ಆ್ಯಂಡ್ ಹಾಗೆ ಇಲ್ಲಿ ಗಣೇಶ ಚತುರ್ಥಿ ಅಂತೂ ತುಂಬಾ ಗ್ರ್ಯಾಂಡ್ ಆಗುತ್ತೆ, ಅದನ್ನು ಕೂಡ ತುಂಬ ಮಿಸ್ ಮಾಡ್ಕೊಳ್ತೀನಿ ಅಂತ ಹೇಳ್ತಾ ಇರ್ತಾರೆ ಆಯಿತಾ.
ಅದು ಏನೋ ಒಂದು ಕಾರ್ಡ್ ಇದೆ ಗೈಸ್, ಅದಾದಮೇಲೆ ಬರಬೇಕಷ್ಟೇ. ನೋಡ್ಬೇಕು ಆ ಕಾರ್ಡ್ ಯಾವಾಗ ಆಗುತ್ತೆ ಅಂತ ಹೇಳ್ಬಿಟ್ಟು. ಸೊ ಹಾಗೆ ಮತ್ತು ನಾನು ನೈಟಿಂದ ವ್ಲಾಗನ್ನು, ಆದರೆ ಮೆಹಂದಿ ಇಡೋದಕ್ಕಂತ ಹೇಳಿ ಬರ್ತಾರೆ, ನೋಡಬೇಕು ಯಾವ ರೀತಿ ಮೆಹಂದಿ ಹಾಕ್ತಾರೆ ಅಂತ ಹೇಳ್ಬಿಟ್ಟು. ಆ್ಯಂಡ್ ಮದುವೆ ಇರುವಂಥದ್ದು ಕಟೀಲಲ್ಲಿ ಆಯಿತಾ. ಕಟೀಲಲ್ಲಿ ಅಂದರೆ ಅತ್ತೆ ಅಥವಾ ಭಾವ ಯಾವಾಗನೂ ಏನೋ ನೆನೆಸ್ಕೊಂಡಿದ್ರಂತೆ ಮದುವೆ ಕಟೀಲಲ್ಲಿ ಮಾಡಿಸ್ಬೇಕು ಅಂತ ಹೇಳ್ಬಿಟ್ಟು. ಸೊ ಹಾಗಾಗಿ ಕಟೀಲಲ್ಲಿ ಸಿಂಪಲಾಗಿ ಮದುವೆನ ಇಟ್ಕೊಂಡಿದ್ದೀವಿ. ಆ್ಯಂಡ್ ರಿಸೆಪ್ಷನನ್ನು ಹಾಲಲ್ಲಿ ಇಟ್ಕೊಂಡಿದ್ದೀವಿ. ಅದೇನು ತಗೊಂಬತ್ತ.
ಹಾಗೆ ಇವಾಗ ಒಂದು ಟೈಮ್ 10:30 ಆಯಿತು ಗೈಸ್. ಇಲ್ಲಿ ನೋಡಿ, ಇವಾಗ ಮೆಹಂದಿ ಇಡ್ಲಿಕ್ಕೆ ಅಂತ ಹೇಳಿ ಬಂದಿದ್ದಾರೆ. ಅಂದರೆ ನನ್ನ ಅಕ್ಕನ ಫ್ರೆಂಡ್ ಅಂತೆ ಅವರು. ತುಂಬ ಚೆನ್ನಾಗಿ ಮೆಹಂದಿ ಇಟ್ಟಿದ್ದಾರೆ ಮಾತ್ರ. ಫಸ್ಟ್ ರೌಂಡಲ್ಲಿ ಎಲ್ಲ ಮಕ್ಕಳಿಗೆ ಒಂದ್ಸಲ ಇಟ್ಬಿಡೋಣ ಅಂತ ಹೇಳ್ಬಿಟ್ಟು ಫಸ್ಟ್ ಎಲ್ರಿಗೂ ಏನು ಮಕ್ಕಳೆಲ್ಲ ಇಟ್ಟಿಸ್ಕೊಳ್ತಾ ಇದ್ದಾರೆ. ಹಾಗೆ ಇಲ್ಲಿ ನೋಡಿ, ಭಾವನಿಗೆ ಅಕ್ಕ ಸ್ಕ್ರಬ್ ಮಾಡ್ತಾ ಇದ್ದಾರೆ ಆಯಿತಾ. ಹಾಗೆ ಅದಾದ ನಂತರ ಇಲ್ಲಿ ಅತ್ತಿಗೆ ಕೂಡ ಅವರ ಕೈಗೆ ಮೆಹಂದಿನ ಇಟ್ಕೊಳ್ತಾ ಇದ್ದಾರೆ. ತುಂಬ ಚೆನ್ನಾಗಿ ಮೆಹಂದಿ ಹಾಕ್ತಾ ಇದ್ರು. ನಮ್ಮದ್ರಲ್ಲಿ ಶಾಸ್ತ್ರ ಇಲ್ಲ ಅಲ್ವಾ, ಮೆಹಂದಿ ಶಾಸ್ತ್ರ, ಹಾಗೆ ಸುಮ್ಮನೆ ಇಟ್ಕೊಡೋದು ಅಷ್ಟೇ, ಮದುವೆ ಅಲ್ವಾ. ಸೊ ಹಾಗಾಗಿ ಆ್ಯಂಡ್ ಏನು ಅಕ್ಕ ಬಾವೆಲ್ಲ ಸ್ಕ್ರಬ್ ಮಾಡೋದ್ರಲ್ಲಿ ಬ್ಯುಸಿ ಆಗಿದ್ದಾರೆ. ಅಂದರೆ ಅದೊಂದು ಎವರ್ ಯೂತ್ ಸ್ಕ್ರಬ್ಬರ್ ಬರುತ್ತಲ್ವ, ಅದನ್ನು ಹಾಕ್ತಾ ಇದ್ದಾರೆ ಆಯಿತಾ.
ಈ ರಮ್ಯನ ಮುಸುಟ್ರೊಮ್ಮೆ ನೋಡಿ ನೋಡಿ. ನಮ್ಮ ಇವತ್ತಿನ ಮೆಹಂದಿ ಡಿಸೈನರ್.
ಹಾಗೆ ನಮ್ಮದರಲ್ಲಿ ಸೀರೆ ರವಿಕೆ ಅಂದರೆ ಮದುಮಗಳಿಗೆ ಧಾರೆ ಸೀರೆ ಅದನ್ನೆಲ್ಲ ತರ್ತಾರಲ್ವ, ಹಾಗೆ ಸ್ವಲ್ಪ ಹುಡುಗನ ಬಟ್ಟೆ ಅದನ್ನೆಲ್ಲ ಇಟ್ಟು ದೇವ್ರ ಹತ್ರ ಪೂಜೆನ ಕೂಡ ಮಾಡಲಿಕ್ಕಿದೆ. ಆ ಪೂಜೆ ಎಲ್ಲ ಆಯಿತು ಗೈಸ್. ಹಾಗೆ ಇಲ್ಲಿ ಇವಾಗ ತೋರಣ ಮುಹೂರ್ತಕ್ಕೆ ರೆಡಿ ಮಾಡ್ತಾ ಇದ್ದಾರೆ ಆಯಿತಾ. ಹಾಗೆ ಗೈಸ್, ಇವಾಗ ಒಂದು 8 ಗಂಟೆ ಆಗ್ತಾ ಬಂತು ಆಯಿತಾ. ಮನೆಯಲ್ಲಿ ಒಳಗೆ ಅಂದರೆ ಸೀರೆ ರವಿಕೆ ಎಲ್ಲ ಇಟ್ಟು ಪೂಜೆ ಎಲ್ಲ ಮಾಡಿದ್ದಾಯಿತು. ಹಾಗೆ ತೋರಣ ಮುಹೂರ್ತ ಕೂಡ ಆಯಿತು ಆಯಿತಾ. ಇವಾಗ ಬಾವಿ ಕಟ್ಟೆ ಹತ್ರ ಹೋಗಿ ಕನ್ನಡಿ ಕಲಶ ನಾಳೆ ತಗೊಂಡು ಹೋಗ್ಲಿಕ್ಕಿದೆ ಅಲ್ವಾ, ಅದಕ್ಕೆ ಸ್ವಲ್ಪ ಹೊತ್ತು ಕಾಯೆಲ್ಲ ಒಡೆದು ಏನೋ ಮಾಡಲಿಕ್ಕಿದೆ. ಸೊ ಹಾಗೆ ಇವಾಗ ಅದನ್ನೆಲ್ಲ ರೆಡಿ ಮಾಡ್ತಾ ಇದ್ದಾರೆ ಆಯಿತಾ. ಇದಾದಮೇಲೆ ಅರಶಿನ ಶಾಸ್ತ್ರ ಮಾಡಲಿಕ್ಕಿರುವಂಥದ್ದು. ಸೊ ಇಲ್ಲಿ ನೋಡಿ, ಈ ಥರ ಕನ್ನಡಿ ಕಲಶ ಎಲ್ಲ ಇಟ್ಟು ಅದಕ್ಕೆ ಒಂದು 5 ಚೊಂಬು ಬೇಕಾಯಿತು. ಅದಕ್ಕೆ ಬಾವಿಯಿಂದ ನೀರು ತೆಗೆದು ಹಾಕಿ ಅದಕ್ಕೆ ಅರಶಿನ ಕುಂಕುಮದ ದಾರ ಮಾಡಿ ಎಲ್ಲ ಕಟ್ಟಲಿಕ್ಕಿದೆ. ಸೊ ಹಾಗೆ ಇಲ್ಲಿ ನೋಡಿ, ಅಕ್ಕಿಗೆ ಸ್ವಲ್ಪ ಅರಿಶಿನ ಕುಂಕುಮ ಎಲ್ಲ ಹಚ್ಚಿ ಅದನ್ನು ಈ ಥರ ಕಲರ್ ಮಾಡಿ ಅದು ಇವಾಗ ಇಲ್ಲಿ ನೋಡಿ ಅರಿಶಿನ ದಾರ ಎಲ್ಲ ಮಾಡಿ ಚೊಂಬಿಗೆಲ್ಲ ಕಟ್ಟಿ ಎಲ್ರಿಗೂ ಒಂದು ಸ್ವಲ್ಪ ಸ್ವಲ್ಪ ಕೊಡ್ತಾರೆ ಈ ಥರ.
ಇಲ್ಲ, ಬೆಂಕಿ ಇತ್ತಲ್ಲ ಇಲ್ಲಿ ಗಡಿ.
ಹಾಗೆ ಇಲ್ಲಿ ಅರಿಶಿನ ಶಾಸ್ತ್ರ ಮಾಡೋದಕ್ಕೆ ಇಲ್ಲಿ ಅರಿಶಿನ ಹಾಗೆ ಸ್ವಲ್ಪ ಎಣ್ಣೆನ ರೆಡಿ ಮಾಡ್ತಾ ಇರ್ತೀವಿ ಆಯಿತಾ.
ಅಲ್ಲಿಗೆ ಬ್ರಷ್ ಮಾಡು.
ಆರಾಯ್ತಾ?
ಎಂತ ಇದು? ಅದು ಕಾಲು ಕಾಲು ಕಾಲು.
ಅದ್ರದ್ದೊಂದು ಮೀನು ಬರುಕಂತ.
ಪಾಪ ಆಯ್ತು, ಅವ್ರಿಗೆ ಗೊತ್ತಿರ್ಲಿಲ್ಲ. ಹಂಗೆ ಅದಾಯ ಕೆಡು. ಅಲ್ಲ, ಎತ್ತು ಕೊಡ್ಬೇಕು, ಎತ್ತು ಕೊಡ್ಬೇಕು.
ನಾಳಿಕೆ ಸೇರಿ.
ಅಲ್ಲ, ಅದು ಬಟ್ಲಿಗೆ ಹಾಕಕ್ಕವ್ವ.
ಬಟ್ಲಿಗೆ
ಬಟ್ಲಿಗೆ ಹಾಕಕ್ಕ, ನೀನ್ ತಗೊಳಕಲ್ಲ. ಹಾ. ಬಾ.
ತಂಗಿ.
ಬನ್ನಿ ಬನ್ನಿ ಬನ್ನಿ, ಎಲ್ಲ ಬನ್ನಿ.
ವಿಡಿಯೋ ಮಾಡ್ರ ಒಂದೊಂದು ನಾಳೆ ಬೆಳಗ್ಗೆ ನೋಡಿ.
ಹರಿ.
ವಾಪಸ್.
ಹಾಗೆ ಅರಶಿನ ಶಾಸ್ತ್ರ ಎಲ್ಲ ಮುಗಿದ ಮೇಲೆ ನಾವು ನೆಕ್ಸ್ಟ್ ಇಲ್ಲಿ ಕೇಕ್ ಕಟ್ಟಿಂಗನ್ನು ಮಾಡಿಸ್ತಾ ಇದ್ವಿ. ಎಂಡ್ ಆಫ್ ಬ್ಯಾಚುಲರ್ ಲೈಫ್ ಅಂತ ಫುಲ್ ಎಂಜಾಯ್ ಮಾಡಿದ್ವಿ ಅಂತಲೇ ಹೇಳ್ಬೋದು. ಹಾಗೆ ತುಂಬ ಜೋರು ಮಳೆ ಕೂಡ ಬರ್ತಾ ಇತ್ತು ಆಯಿತಾ. ಹಾಗೆ ಅತ್ತೆ ಹತ್ರ ಡ್ಯಾನ್ಸ್ ಮಾಡಿ ಅಂತ ಹೇಳಿದ್ರೆ ನೋಡಿ ನಗ್ತಾ ಇದ್ದಾರೆ ಗೈಸ್. ಹಾಗೆ ಹಾಗೆ ಮದುವೆ ಹಿಂದಿನ ದಿನ ಅರಶಿನ ಶಾಸ್ತ್ರ, ಹಾಗೆ ಕೇಕ್ ಕಟ್ಟಿಂಗ್, ಊಟ ಎಲ್ಲವೂ ಕೂಡ ತುಂಬ ಚೆನ್ನಾಗಿ ನಡೀತು ಅಂತಲೇ ಹೇಳ್ಬೋದು. ನಾವಂತೂ ಫುಲ್ ಎಂಜಾಯ್ ಮಾಡಿದ್ವಿ. ಹಾಗೆ ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. I hope ನಿಮಗೆ ಇವತ್ತಿನ ವಿಡಿಯೋ ಎಲ್ರಿಗೂ ಇಷ್ಟ ಆಯಿತು ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಹಾಗೆ ನೀವೇನಾದರೂ ನನ್ನ ಚಾನಲ್ಗೆ ಫಸ್ಟ್ ಟೈಮ್ ಬರ್ತಾ ಇದ್ದರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching. Bye bye.